ಜಾತಿ ಗಣತಿಯಿಂದ ಮುಖ್ಯಮಂತ್ರಿಗಳು ಯಾರಿಗೂ ಅನ್ಯಾಯ ಮಾಡುವುದಿಲ್ಲ. ಲೋಪದೋಷಗಳಿದ್ದರೆ ತಿದ್ದಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಾರೆ. ಜಾತಿ ಗಣತಿ ಸ್ವೀಕಾರಕ್ಕೆ ಸ್ವಾಗತ ಎಂದು ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷ ಬೀಳಗಿ ಶಾಸಕ ಜೆಟಿ ಪಾಟೀಲ್ ಹೇಳಿದರು. ಬೀಳಗಿಯಲ್ಲಿ ನಾನಾ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡುತ್ತಿದ್ದರು. ಕಳೆದ ಲೋಕ ಸಮರದಲ್ಲಿ ಮೋದಿಜಿಯವರು ಹೇಳಿದ 15 ಲಕ್ಷ ರೂಪಾಯಿಗಳು ಯಾರ ಖಾತೆಗೆ ಬಂದಿದೆ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ರಾಜ್ಯ ಬಿಜೆಪಿಯವರು ಅಧಿಕಾರ ಬಿಟ್ಟು ಹೋಗುವಾಗ ಸಾಲ ಮಾಡಿ ಹೋಗಿದ್ದಾರೆ. ಈಗ ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಎಂದು ಹೇಳುವ ಹೇಳಿಕೆಯಲ್ಲಿ ಯಾವುದೇ ಕುರುಳಿಲ್ಲ ಎಂದು ಕೇಸರಿ ಪಡೆಯವರಿಗೆ ತಿರುಗೇಟು ನೀಡಿದ್ರು. ರಾಜ್ಯದಲ್ಲಿ ಹೆಚ್ಚು ಮಹಿಳೆಯರು ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರದ ನಾನಾ ಗ್ಯಾರಂಟಿಗಳನ್ನ ತಾಯಂದಿರು ಲಾಭ ಪಡೆಯುತ್ತಿದ್ದು, ಬರುವ ಲೋಕಸಭೆ ಚುನಾವಣೆಯಲ್ಲಿ ತಾಯಂದಿರು ಕಾಂಗ್ರೆಸ್ ಪಕ್ಷದ ಕೈ ಬಿಡುವುದಿಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ರು. ಬಾಗಲಕೋಟೆಯಿಂದ ಲೋಕಸಭೆಗೆ ಕಾಂಗ್ರೆಸ್ನಿಂದ ಟಿಕೆಟ್ ಯಾರಿಗಾದರೂ ಕೊಟ್ಟರೂ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷದ ಗೆಲುವಿಗಾಗಿ ಶ್ರಮಿಸುವುದಾಗಿ ತಿಳಿಸಿದ್ರು. ಬೀಳಗಿ ಪಟ್ಟಣ ಪಂಚಾಯಿತಿ ಪುರಸಭೆ ಮೇಲ್ದರ್ಜೆಗಾಗಿ ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತಂದಿದ್ದು, ಪುರಸಭೆಯಾಗುವ ಸಾಧ್ಯತೆ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ರು. ಬೀಳಗಿ ಜನರಿಗೆ ದಿನನಿತ್ಯ ಸಮರ್ಪಕ ಕುಡಿಯುವ ನೀರಿಗಾಗಿ ನಡೆಯುವ ಪೈಪ್ಲೈನ್ ಕಾಮಗಾರಿ ಶೀಘ್ರವೇ ಮುಗಿಯಲಿದೆ ಎಂದು ತಿಳಿಸಿದ ಅವರು, ಬೀಳಗಿ ಪಟ್ಟಣದ ಹಿಂದುಗಡೆ ಅಪೂರ್ಣವಾಗಿ ಉಳಿದಿರುವ 1000ಕ್ಕಿಂತ ಹೆಚ್ಚು ಮನೆಗಳ ನಿರ್ಮಾಣಕ್ಕೆ ಸರ್ಕಾರದಿಂದ ಅನುದಾನ ತಂದು ಫಲಾನುಭವಿಗಳಿಗೆ ಅನುಕೂಲ ಮಾಡುವುದಾಗಿ ತಿಳಿಸಿದ್ರು.
ಅದರ ಅವಶ್ಯಕತೆ ಐತೆ ಅಂತ ತಿಳ್ಕೊಂಡ ಆಯೋಗ ನೇಮಿಸಿದ್ರು. ಆಯೋಗದ ವರದಿ ಈಗಾಗಲೇ ನಿನ್ನೆ ದಿವಸ ಹೆಗಡೆಯವರು ಮುಖ್ಯಮಂತ್ರಿಯವರು ಸಲ್ಲಿಸಿದ್ದಾರೆ. ಆ ಆಯೋಗದ ವರದಿ ಒಳಗೆ ಏನಿದೆ ಏನಿಲ್ಲ, ಹೈಕಮಾಂಡ್ನವ್ರು ಯಾರಿಗೆ ಟಿಕೆಟ್ ಕೊಡ್ತಾರೋ ಅವರಿಗೆ ನಮ್ದು ಮಾಡೋದು ನಮ್ಮದು ನಿಮ್ಮದು ಧರ್ಮ. ಯಾರಿಗೆ ಕೊಡಲಿ, ಆನಂದ್ ನ್ಯಾಮಗೌಡರಿಗೆ ಕೊಡಲಿ, ಸನ್ನಾಯಕರ ಕೊಡಲಿ, ಬಸವಪ್ರಭುಗರ ಕೊಡಲಿ, ಮೀನಾ ಕಾಶಪ್ಪನವ್ರ ಕೊಡಲಿ, ಅಥವಾ ರಕ್ಷಿತಾ ಇಟಿಗೆರ ಕೊಡಲಿ, ಯಾರಿಗೆ ಪಕ್ಷ. ಈಗ ನನಗೆ ಟಿಕೆಟ್ ಕೊಟ್ಟ ಕೂಡಲೇ ಪೈಪೋಟಿ ಒಳಗೆ ಎಲ್ಲರೂ ಇದ್ದರು. ನನಗೆ ಟಿಕೆಟ್ ಕೊಟ್ಟ ಕೂಡಲೇ ನೀವೆಲ್ಲರೂ ಆಶೀರ್ವಾದ ಮಾಡಿ ಆರಿಸಿ ಕಳಿಸಿದ್ರ. ಹಂಗೆ ಇದನ್ನು ಲೋಕಸಭೆ ಗೆಲ್ಲಬೇಕಾಗೈತೆ ನಾವು. ಅದು ಎಷ್ಟು ಲಕ್ಷ ಇರಲಿ, 2 ಲಕ್ಷ ಇರಲಿ, 3 ಲಕ್ಷ ಇರಲಿ, ಎಲ್ಲರಿಗೂ ಸಹಿತ ಆ ಯುವ ನಿಧಿಯನ್ನು ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತೈತಿ. ಇದರ ಅರಿವು ಸಹಿತ ಫಲಾನುಭವಿಗೆ ಇರಬೇಕು.
ಸರ್, ಈ ಸಲ ಮೋದಿ ಜಪ ಮತ್ತು ರಾಮಾಸ್ತ್ರ ಬಗ್ಗೆ ತಾವೇನಂತೀರಿ ಸರ್?
ನೋಡ್ರಿ, ಯಾರು ದೇಶದ ರಾಜ್ಯದ ಆರ್ಥಿಕತೆ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾರೆ, ಅಭ್ಯಾಸ ಮಾಡ್ತಾರೆ, ಅವ್ರಿಗೆ ಹೇಳಿದ್ರೆ ಏನು ಉಪಯೋಗ ಆಕತಿ. ಮನುಷ್ಯ ನಿದ್ದಿ ಖರೆ ಅವ್ರು ಮಾಡಿದ್ರೆ ನಮ್ಮ ಸರ್ಕಾರ ಒಂದು ವ್ಯತಿರಿಕ್ತ ನಿರ್ಣಯ ತಗೋತಂದ್ರೆ ದೇಶ ಆ ಕಡೆ ಹೋಗತ್ತೆ, ರಾಜ್ಯ ಆ ಕಡೆ ಹೋಗತ್ತೆ. ಇದನ್ನು ಆಡಳಿತ ಮಾಡೋರು ಅರ್ಥ ಮಾಡ್ಕೋಬೇಕು.
ಸರ್, ಲೋಕಸಭಾ ಚುನಾವಣೆ ಘೋಷಣೆ ಸರ್ ದಿನಗಣನೆ ಉಳಿದ ಸರ್. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ತಮ್ಮ ಪಕ್ಷದ ಅಲೆ ಹೇಗಿದೆ ಸರ್ ಈ ಸಲ?
ನಮ್ಮ ಪಕ್ಷದೊಳಗೆ ನೋಡ್ರಿ, 50%ಗಿಂತ ಹೆಚ್ಚು ಏನೇನು ಸರ್ಕಾರ ಸೌಲಭ್ಯಗಳು ಬರ್ತಾವೆ, ಕಾರ್ಯಕ್ರಮ ಬರ್ತಾವೆ, ಅವನ್ನ ಸರಿಯಾಗಿ ಜನರಿಗೆ ಮುಟ್ಟೈತಿಲ್ಲೋ ನೋಡುವಂಥದ್ದು ಜವಾಬ್ದಾರಿ ಈ ಕಮಿಟಿಗಿದೆ. ಅದನ್ನು ಇವರಿಗೆ ಏನೇ TA DA ಇರಲಿ, ಪಗಾರ ಇರಲಿ, ಆನರರಿ ಇರಲಿ, ಸರ್ಕಾರದ ಟ್ರೆಜರಿಯಿಂದ ಬರ್ತೈತೆ, ಪಕ್ಷದಿಂದ ಅಲ್ಲ, ಸರ್ಕಾರದ ಟ್ರೆಜರಿಯಿಂದ ಬರ್ತದೆ ಅನ್ನೋ ಹೊತ್ನ್ಯಾಗ ಇವರು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕೈತಿ. ಸರ್ಕಾರದ ಅದನ್ನು ಸಿದ್ದರಾಮಯ್ಯನವರು ಸಮರ್ಥವಾಗಿ ಇವತ್ತು ನೀವು ಅದನ್ನು ನೋಡಿದ್ರೆ 1,33,000.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ದೇವೇಂದ್ರ ಧನ್ಪಾಲ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ್ ಕಾಕಂಡಕಿ, ಹಿರಿಯ ಮುಖಂಡರಾದ ಸಂಗಪ್ಪ ಕಂದಗಲ್, ಅನ್ವೀರಯ್ಯ ಪ್ಯಾಟಿಮಠ್, ರಮೇಶ್ ಭೀಮಪ್ಪ ನಾಯಿಕ್, ಪಡಿಯಪ್ಪ ಕರಿಗಾರ್, ಸಿದ್ದು ಸಾರಾವರಿ, ಸಿದ್ದು ದಳವಾಯಿ, ಬಿಆರ್ ಸೊನ್ನದ್, ಅಜೀಜ್ ಬಾಯಿ ಸರ್ಕಾರ್, ರಾಜು ಬೋರ್ಜಿ, ಮಹಾದೇವ್ ಬೋರ್ಜಿ, ನೂರ್ಲಿ ತಹಶೀಲ್ದಾರ್, ರವಿ ನಾಗನಗೌಡರ್, ಯಲ್ಲಪ್ಪ ಮೇಟಿ, ಯಲ್ಲಪ್ಪ ಹಂಡಿ, ಸಿದ್ದಪ್ಪ ರಂಗಪ್ಪ ಕುಗಟಿ, ಕುತುಬು ಅಲ್ಲಾಡಿ ಬಿಸನಾಳ್, ಮೈಬೂಬ್ ಸಾಬ್ ಅಲ್ಲಾಡಿ ಬಿಸನಾಳ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.